ನಮಸ್ಕಾರ ಬಂಧುಗಳೇ, ಹರೇ krishna ಹರೇ krishna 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 Hare Hare, Hare Rama Hare Rama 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 Hare Hare. Welcome back to my YouTube channel temple path with Aishwarya. ನಾನಿವತ್ತು ಸುಮಾರು ಇನ್ನೂರೈವತ್ತು ವರ್ಷಗಳ ಹಿಂದಿನ ದೇವಸ್ಥಾನದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅದು ಯಾವುದು ಅಂದರೆ ಶ್ರೀ ಕೊಳಲು gopalswamy ದೇವಸ್ಥಾನ ಮತ್ತು lakshmi ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನದ ಇತಿಹಾಸ ಏನು ಅನ್ನೋದನ್ನ ಅಲ್ಲಿನ ಅರ್ಚಕರಾದ ಧರ್ಮ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಅವರೇ ನಿಮಗೆ ಇದನ್ನೆಲ್ಲ ತಿಳಿಸ್ಕೊಡ್ತಾರೆ ನೋಡಿ.
ಇದು ಬಿದರಾಕ ಅಂತ ಹೇಳ್ಬಿಟ್ಟು ಮೇಡಮ್ ಅವರೇ, ಇದು holenarsipura ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ಒಣ hassan ಡಿಸ್ಟಿಕ್. ಇದು ಈ ದೇವಸ್ಥಾನ ನಿರ್ಮಾಣ ಮಾಡಿ ಅಂದಾಜು ನಮಗೂ ಗೊತ್ತಿಲ್ಲ, ನಮ್ಮ ತಂದೆಯವ್ರಿಗೂ ಗೊತ್ತಿಲ್ಲ. ಆದರೆ ಹಿಂದೆ ಸುಮಾರು ವರ್ಷಗಳ ಹಿಂದೆ ಹಂಚಿನ ಮನೆ ಇತ್ತಂತೆ, ಕೈ ಹಂಚಿಂದು ನಾಡು ಹಂಚಿನ ಮನೆ ಇತ್ತಂತೆ. ಅದನ್ನು ಸುಮಾರು ಭಕ್ತಾದಿಗಳು ಸೇರಿಕೊಂಡು ಸುತ್ತ ಹೊರಗಡೆ ಒಂಥರ ಜಗ್ತಿ ಥರ ಇರುತ್ತಂತೆ. ನಮ್ಮ ಹಳ್ಳಿ ಕಡೆ ಇರ್ತದಲ್ಲ ನೋಡಿ ಜಗ್ತಿಗಳು, ಆ ಥರ ಜಗ್ತಿ ಥರ ಇತ್ತಂತೆ. ಅದನ್ನು ಭಕ್ತಾದಿಗಳೆಲ್ಲ ಸೇರಿಕೊಂಡು ಅದನ್ನು ಒಡೆದಾಕಿ ಮಾಮೂಲಿ ಹಿಂದೆ ಕೈಯಲ್ಲಿ ಆಡಿಸ್ಬಿಟ್ಟು ಗಾರೆ ಬರ್ತಾಯಿತ್ತು, ಅದು ಪೂರ ಕಲ್ಲಲ್ಲೇ ಮಾಡಿದರು. ಅವಾಗ ಸಿಮೆಂಟ್ ಗಿಮೆಂಟ್ ಏನಿಲ್ಲ, ಈ ಸುಣ್ಣ ಮರಳು ಆಗ ಮಿಕ್ಸ್ ಮಾಡಿಬಿಟ್ಟು ಒಂಥರ ಎತ್ತಲ್ಲಿ ಗಾಣ ಆಡಿಸ್ದಂಗೆ ಆಡಿಸಿ ಆ ಗಾರೆ ಥರ ಮಾಡೋದು. ನಾವು ಹಿಂದೆ ಮನೆ ಒಳಗೆಲ್ಲ ಹಾಯ್ಕೋತಾ ಇದ್ದೆ ನೋಡಿ, ಆ ಥರ ಗಾರೆ ಥರ ಬರೋದು. ಅದನ್ನು ಹಾಕಿ ಕಲ್ಲಲ್ಲೇ ಸಂಪೂರ್ಣ ಕಲ್ಲಲ್ಲೇ ಮಾಡಿದರು ಅವಾಗ. ಅವತ್ತಿನ ಕಾಲದ ದೊಡ್ಡ ದೊಡ್ಡ ಫುಲ್ಲು ಎಲ್ಲ ಕಲ್ಲಲ್ಲೇ ಹಾಕಿದ್ದು. ಅದೆಲ್ಲ ಹಾಕ್ಕೊಂಡು ಸುಮಾರು ಅದು ಒಂದು ನೂರು ವರ್ಷ ಇತ್ತು. ಇವಾಗ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮತ್ತೆ ಭಕ್ತಾದಿಗಳು ಇದು ಮೇಲ್ಗಡೆ ಎಲ್ಲ ಛಾವಣಿ ಎಲ್ಲ ಸೋರ್ತಾ ಇದೆ ನೀರು ಕೆಳಗಡೆಗೆ ಅಂತ ಹೇಳಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಆಮೇಲೆ ಸುಮಾರು ಇದನ್ನು ಹೊಸ್ದಾಗಿ ನಿರ್ಮಾಣ ಮಾಡೋಣ, ಇದು ಸುಮಾರು ಶೀತ ಹಿಡಿದಂಗೆ ಆಗ್ಬಿಟ್ಟೈತೆ ಅಂತ ಹೇಳಿ ಅದನ್ನು ಒಂದು ಕಮಿಟಿ ಮಾಡಿಕೊಂಡು ಭಕ್ತಾದಿಗಳೆಲ್ಲ ನಾವೆಲ್ಲ ಸೇರಿಕೊಂಡು ಒಂದು ಕಮಿಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಮಿಟಿ ಮಾಡಿಕೊಂಡು ಅವ್ರ ಕೈಲಾದಷ್ಟು ಪ್ರತಿಯೊಬ್ಬರನ್ನೂ ಕೇಳ್ಕೊಂಡಿದ್ದಾರೆ. ನಿಮ್ಮ ಕೈಲಾಗಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ, ನಾವು ಇಷ್ಟೇ ಕೊಡಬೇಕು ಅಂತ ಹೇಳ್ಬಿಟ್ಟು ಯಾರೂ ಏನು ಕೇಳ್ಕೊತಾ ಇಲ್ಲ. ನಮ್ಮದು ಏನಪ್ಪ ಅಂದರೆ ಒಂದು krishna ದೇವಸ್ಥಾನ ನಿರ್ಮಾಣ ಮಾಡೋಣ, ಯಾಕೆಂದರೆ ಇವಾಗ ನೋಡಿದರೆ ಎಲ್ಲ ಫುಲ್ಲು ಬಿದ್ದೋಗಂಗಿದೆ ನಮಗೆ. ಯಾಕೆಂದರೆ ಈ ಸರ್ಕಾರದಿಂದ ನಾವು ಮಾಡಿಸ್ತೀನಿ ಅಂತ ಅಂದರೆ ಯಾವುದೇ ಥರದ್ದು ತಾತ್ಕಾಲಿಕವಾಗಿ ಸಿಗಲ್ಲ ಬೇಗ. ಅದಕ್ಕೋಸ್ಕರ ನಮ್ಮ ಭಕ್ತಾದಿಗಳು ಇದ್ದಾರೆ, ಎಲ್ಲ ಕಡೆಯೂ ಇದ್ದಾರೆ, ಬೇಕಾದ್ರೆ ನಮ್ಮ ಮನೆ ಮನೆ ತಪ್ಪ ಹೋಗಿ ಕೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿಕೊಂಡು ಆ ಕಮಿಟಿ ಒಳಗೆ ಸಭೆಯೊಳಗೆ ತೀರ್ಮಾನ ಮಾಡಿಕೊಂಡು ಆವಾಗ ಒಂದು ಎಲ್ಲ ಸೇರಿ ತೀರ್ಮಾನ ಮಾಡಿಕೊಂಡು ಏನೋ ಮಾಡೋಣ ಅಂತ ಹೇಳ್ಬಿಟ್ಟು ಆಮ್ಯಾಕಿಂದ ಅಲ್ಪ ಸ್ವಲ್ಪ ಸಹಾಯ ಧನ ಅಂತ ಬಂದು ಸೇರ್ಕೋತು. ಅವಾಗ ಅವ್ರ ಕೈಲಾದಂಥ ಸಹಾಯ ಕೊಟ್ಟು ಆವಾಗ ಏನು ಮಾಡಿದ್ರು, ಇದನ್ನು ಡೆಮೊಲೇಷನ್ ಮಾಡಿ ಕಲ್ಲೆಲ್ಲ ಎತ್ತಿ ಹೊರಗಡೆಗೆ ಹಾಕಿ ಫಸ್ಟ್ ಒಂದು ಫೌಂಡೇಶನ್ ಮಾಡಿದ್ರು. ಫೌಂಡೇಶನ್ ಮಾಡಿದ ಮೇಲೆ ಮತ್ತೆ ಜನಗಳ ಹತ್ರವ ನಿಮ್ಮ ಕೈಲಾದಂಥ ಸಹಾಯ ಮಾಡಿ, ನಾವು ದೇವಸ್ಥಾನ ನಿರ್ಮಾಣ ಮಾಡ್ತಾಯಿದ್ದೀವಿ, ಕೃಷ್ಣನ ದೇವಸ್ಥಾನ ನಿರ್ಮಾಣ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಸುತ್ತ ಅವ್ರವ್ರ ಕೈಲಿ ಎಲ್ಲೆಲ್ಲಿ ಇದ್ದಾರೆ ನಮ್ಮ ಬ ಕೃಷ್ಣನ ಭಕ್ತರು ಅಲ್ಲೆಲ್ಲ ಹೋಗಿ ಅವ್ರ ಮನೆ ಮನೆ ತನಕ ಕೇಳ್ಕೊಬಂದಿದ್ದಾರೆ. ಅವ್ರ ಕೈಲಾದಂಥದ್ದು ಕೊಟ್ಟಿದ್ದಾರೆ. ಇದೇ ಗ್ರಾಮದವರು ಬೇಜಾರು ಮಾಡಿದ್ದಾರೆ, ಅವ್ರಿಗೆ ಯಾರೂ ಇಲ್ಲ ಅಂತ ಹೇಳಿಲ್ಲ. ಹತ್ತು ಕೊಡತಕ್ಕ ಐದೇ ಆಗಲಿ, ಇಲ್ಲ ಸಾವಿರ ಕೊಡತಕ್ಕ ಐನೂರೇ ಆಗಲಿ, ಅವ್ರ ಕೈಲಾದಂಥ ಸಹಾಯ ಮಾಡಿದ್ದಾರೆ. ಆವಾಗ ಇದನ್ನು ಸುಮಾರು ಹೆಚ್ಚು ಕಡಿಮೆ ಒಂದು ಒಂದು ಕಮ್ಮಿ ಹೆಚ್ಚು ಕಡಿಮೆ ಒಂದು ಕೋಟಿ ಆಗಿರ್ಬೋದು, ಒಂದು ಕೋಟಿಯಷ್ಟು ಖರ್ಚಾಗಿದೆ. ಯಾಕೆಂದರೆ ಮೂರು ದಿನ ಅನುದಾನ ಇಟ್ಟಿದ್ದರು, ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಮೂರು ಟೈಮು ಮೂರು ದಿನ ಅನುದಾನ ಮಾಡಿದರು ಇದು ಓಪನಿಂಗ್ ಮಾಡಬೇಕಾದ್ರೆ. ಇನ್ನು ಇದು ರಥೋತ್ತಿ ಇದು ಈ ಕೃಷ್ಣನಿಗೆ ಸಂಬಂಧಪಟ್ಟಿದ್ದು ಒಂದು ತೇರಿದೆ, ಅದು ಹಿಂದಿಂದು ಮರಕ ಮರದ ಮರದ ಚಕ್ರ ಇರ್ತಲ್ಲ ಆ ಥರ, ಅದು ಈಗ ಈ ಥರ ಆ ಥರ ಇಲ್ಲಿ ಎಲ್ಲೂ ಇಲ್ಲ. ಅದು ಸುಮಾರು ನಮಗೂ ಗೊತ್ತಿಲ್ಲ, ನಮ್ಮ ಅಪ್ಪಂಗೂ ಗೊತ್ತಿಲ್ವಂತೆ. ಹಿಂದೆ ಅದೇ ನಮ್ಮ ತಾತನ ಕಾಲದಲ್ಲಿ ಏನೋ ಮಾಡಿದ್ರಂತೆ, ಯಾವುದು ಅದೇ ಪುಡನಹಳ್ಳಿ ಸೈಡು ತಿಮ್ಮೇಗೌಡರು ಅವರು ಅಂತ ಇದ್ದಾರಲ್ಲ, ಅವರು ಮಾಡಿದ್ರಂತೆ. ಇವಾಗ ಒಟ್ಟಿನಲ್ಲಿ ಅದಕ್ಕೆ ಪರ್ವ ಚೆನ್ನಾಗಿದೆ, ಏನೋ ಒಂದು ಚಕ್ರದ್ದು ಪಟ್ಟೆ ಬಿಟ್ಟು ಹೋದಂಗೆ ಆಗ್ಬಿಟ್ಟಿದೆ. ಅದು ಮತ್ತೆ ಹೋದ lakshmi ಹಬ್ಬದಲ್ಲಿ ಅದನ್ನು ಮತ್ತೆ ಏನೋ ಒಂದು ಗೆಣೆ ಗೆಣೆ ಹೊಡ್ಕೊಂಡು lakshmi ಹಬ್ಬ ಮಾಡಿದ್ದು. ಈಗ ಮತ್ತೆ ಅದೇನೋ ಹೊಸ್ದಾಗಿ ರೆಡಿ ಮಾಡಿಸ್ತೀವಿ ಚಕ್ರನ ಅಂತ ಏನೋ ಹೇಳ್ತಾ ಇದ್ದಾರೆ. ಅದು ಇನ್ನೆಷ್ಟು ಈ Krishna Janmashtami ದಿನ ಕೂತ್ಕೊಂಡು ಅದೇನು ಮಾತಾಡ್ತಾರೆ ಅಥವಾ ಏನು ತೀರ್ಮಾನಕ್ಕೆ ಕೈಗೊಳ್ತಾರೆ ನೋಡಬೇಕು. ಮಾಡಿದರೆ ಇನ್ನೂ ಒಳ್ಳೆಯದು. ಆಮೇಲೆ ಮತ್ತು ಇದಕ್ಕೆ ಈ ಕೃಷ್ಣನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗನೂ ಇದೆ. ಬಂದಂಥ ಭಕ್ತಾದಿಗಳಿಗೆ ಏನೋ ಅವ್ರಿಗೆ ಕೂತ್ಕೊಳ್ಳೋಕ್ಕೆ ವಿಶ್ರಾಂತಿಯಾಗಿ ಒಂದು ಸ್ವಲ್ಪ ನೆಲೆ ಇರಲಿ. ಯಾಕೆಂದರೆ ಈ ಹೊರಗಡೆಯಿಂದ ಬಂದಿರ್ತಾರೆ ನೋಡಿ, ಹೊರಗಡೆಯಿಂದ ಬಂದಿದ್ದಾಗ ಅವ್ರಿಗೆ ಇಲ್ಲಿ ದೇವಸ್ಥಾನದಲ್ಲಿ ಜಾಸ್ತಿ ಟೈಮ್ ಆಗ್ಬೋದು ಪೂಜೆ ಮುಗಿಸ್ಕೊಂಡು ಹೋಗುವಾಗ. ಆಗ ಊರಿಂದ ಬಂದಂಥವ್ರು ಏನಾದರೂ ಒಂದು ಸ್ವಲ್ಪ ಪ್ರಸಾದ ತಂದಿರ್ತಾರೆ, ನಾವು ಪೂಜೆ ಮುಗಿಸ್ಕೊಂಡು ಆದಮೇಲೆ ಮಾಡ್ಕೊಂಡು ಹೋಗೋಣ ಅಂತ. ಆಗ ಅಲ್ಲಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ರು. ಈಗ ನೋಡಿದರೆ ಅದು ಅಲ್ಲಿ ಅಲ್ಲಲ್ಲಿಗೆ ನಿಂತು ಹೋಗಿದೆ. ಅದೇನು ಯಾರೂ ಏನು ಮನಸ್ಸು ಮಾಡಿಲ್ಲ, ಅದನ್ನು ಮಾಡಬೇಕು ಅಂತ ಮನಸ್ಸಲ್ಲಿ ಪ್ರತಿಯೊಬ್ಬರಲ್ಲೂ ಇಲ್ಲ. ಈಗ ಅಲ್ಲಿಗೆ ನಿಂತಿದೆ. ನೋಡೋಣ, ಈ ನೆಕ್ಸ್ಟು ಈ ಜನ್ಮಾಷ್ಟಮಿಗೆ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನ್ಮಾಷ್ಟಮಿಲಿ ಆಗಸ್ಟು ಹದಿನಾರನೇ ತಾರೀಕು ಬರುತ್ತೆ. ಆವಾಗ ಏನು ಮುಗಿದ ಮೇಲೆ ಸಭೆ ಎಲ್ಲ ಮುಗಿದ ಮೇಲೆ ನೋಡೋಣ, ಅದಕ್ಕೆ ಮತ್ತೆ ಏನು ಕ್ರಮ ಕೈಗೊಳ್ತಾರೆ, ಇಲ್ಲ ಮಾಡೋಣ ಅಂತಾರ, ಇಲ್ಲ ಇನ್ನೊಂದು ಎರಡು ವರ್ಷ ಹೀಗೆ ಇರಲಿ, ಹಣಕಾಸಿಂದ ಒಂದು ಸ್ವಲ್ಪ ಅಭಾವ ಇದೆ ಅಂತ ಹೇಳ್ಕೊತಾರೆ, ನೋಡಬೇಕು. ಹಂಗಾಗಿ ಈಗ ಒಟ್ಟಿನಲ್ಲಿ ಸುಮಾರು ಒಂದು ಕೋಟಿ ಖರ್ಚು ಮಾಡಿದರೂ ಪರವಾಗಿಲ್ಲ. ಈಗ ಉತ್ತಮವಾಗಿ ದೇವಸ್ಥಾನ ಒಳಗೆ ಚಿಕ್ಕದಿತ್ತು, ಇವಾಗ ಒಂದು ಸ್ವಲ್ಪ ದೊಡ್ಡದಾಗಿದೆ. ಇನ್ನೂ ಆವಾಗ ಹಂಚಿನ ಮನೆ, ನಾಡು ಹಂಚಿನ ಮನೆ ಇದ್ದಾಗ ಇನ್ನೂ ಚಿಕ್ಕದಿತ್ತಂತೆ, ಭಾರಿ ಚಿಕ್ಕದಿತ್ತು. ಆವಾಗ ಒಂದು ಸ್ವಲ್ಪ ದೊಡ್ಡದು ಮಾಡಿದ್ರೆ ಆ ಕಡೆ ಈ ಕಡೆ ಕಂಬಗಳೆಲ್ಲ ಬಂದಿದ್ದು, ಫುಲ್ಲು ಕಲ್ಲಿಂದ ತೊಲೆಗಳಿದ್ದಿದ್ದು, ಫುಲ್ ಅಡ್ಡಡ್ಡ ಹಾಕಿದೆಲ್ಲ ಪೂರ ಕಲ್ಲಿಂದ. ಆ ಥರ ಬಂದೋಬಸ್ತು ಇದಕ್ಕೆ ಬರಲ್ಲ.
ಇದು ಏನಪ್ಪ ಅಂದರೆ ಸುಂದರವಾಗಿರೋದೆ ಅಷ್ಟೇ ಒಂದು ಬಿಟ್ಟರೆ ಅದಕ್ಕಿರುವಷ್ಟು ಸ್ಟ್ರೆಂತು ಇದಕ್ಕೆ ಬರಲ್ಲ. ಅದು ಅಂದರೆ ಮಳೆ ಗಾಳಿ ಯಾವುದಕ್ಕೂ ಏನು ಬಗ್ತಿರಲಿಲ್ಲ. ಇವೆಲ್ಲ ಏನಾಯ್ತದೆ ಅಂತಂದರೆ ಸಿಮೆಂಟು ಮತ್ತು ಕಬ್ಬಿಣ ಅಂದಾಜು ನಮ್ಮ ಪ್ರಕಾರದಲ್ಲಿ ಒಂದು ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಆಯಸ್ಸು ಇವಕ್ಕೆ. ಕಲ್ಲಿಗೆ ಅದು ನಮ್ಮದನ್ನು ಹತ್ತು ತಲೆ ಕಳೀಲಿ ಕಲ್ಲಿಗೆ ಆಯಾಸ ಅನ್ನೋದು ಕಮ್ಮಿ ಅನ್ನೋದು ಏನು ಇರಲಿಲ್ಲ. ಅಂದರೆ ಏನಪ್ಪ ಗಾರೆ ಹೋಗಿರೋದ್ರಿಂದ ಸೋರ್ತಾ ಇತ್ತು, ಅದನ್ನು ಹೊಡೆದಾಕ್ಬಿಟ್ಟು ಈ ಥರ. ಒಟ್ಟಿನಲ್ಲಿ ಇವತ್ತಿನ ಜನಗಳಿಗೆ ನಾಜೂಕು ಬೇಕು, ನೋಡೋಕ್ಕೆ ಸುಂದರವಾಗಿರ್ಬೇಕು ಅನ್ನೋದು ಅವ್ರದ್ದೆಲ್ಲ ಕಮಿಟಿ ಮಾಡ್ಕೊಂಡು ಮಾಡಿದ್ದಾರೆ. ಇಷ್ಟು ಮಾಹಿತಿ ನಮಗೆ ಗೊತ್ತಿರೋ ಅಂಥದ್ದು ವಿಷಯ.
ಎಷ್ಟು ವರ್ಷದ್ದು ಇತಿಹಾಸ ಇದೆ ಇದಕ್ಕೆ?
ಇದು ಹೆಚ್ಚು ಕಮ್ಮಿ ನಮ್ಮ ನನಗೆ ಕಾಣಂಗೆ ಮೂರು ತಲೆ ನಮ್ಮ ಕುಟುಂಬದಲ್ಲಿ ನಮ್ಮ ಕುಟುಂಬದಲ್ಲಿ ಇದಕ್ಕೆ ಮೂರು ತಲೆ ಕಳೆದಿದೆ.
ಓಕೆ.
ನಮ್ಮ ನನಗೆ ಕಾಣಂಗೆ ನಮ್ಮ ತಾತ ಮಾಡ್ತಾಯಿದ್ರು. ನಾವಿನ್ನೂ ಆವಾಗ ಒಂದು ಸುಮಾರು ಚಿಕ್ಕ ಹುಡುಗರುಗಳು. ನಮ್ಮ ತಾತ ಬದುಕಿದಾಗ ನಾವು ಇನ್ನೂ ಅತಿ ಚಿಕ್ಕರು. ಆಮೇಲೆ ನಮ್ಮ ತಾತ ತೀರೋದ್ಮೇಲೆ ನಮ್ಮಪ್ಪ ಮಾಡ್ಕೊಂಡು ಬಂದರು. ಅವ್ರಿಗೆ ಅವರು ತೀರೋದ್ಮೇಲೆ ನಮ್ಮ ಹಿರಿಯರು ಅಂತ ನಮಗೆಲ್ಲರಿಗಿಂತ ಹಿರಿಯರು ನಮ್ಮ ಅಣ್ಣ ಇದ್ದರು. ಅವರು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಅವರು ತೀರೋಗಿ. ಆಮೇಲೆ ಇವಾಗ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ನಮಗೂ ಆಲಯ ಒಂದು ಐವತ್ತಾರು ಐವ ಐವತ್ತೈದು ಐವತ್ತಾರು ವರ್ಷ ಆಗಿದೆ. ಹಿಂಗೆ ಮುಂದುವರ್ಕೊಂಡು ಹೋಗ್ತಾ ಇರ್ತೀವಿ. ಇದಕ್ಕೆ ಕಮ್ಮಿ ಅಂತಂದರೂ ನಮ್ಮ ಅಭಿಪ್ರಾಯದಲ್ಲಿ ನಮಗೆ ತಿಳಿದ ಮಟ್ಟಿಗೆ ಒಂದು ಅವರೊಂದು ಮೂರು ನಾಲ್ಕು ತಲೆಮಾರುಗಳಿಂದ ಬಂದಿದೆ.
ಓಕೆ.
ಅಂದರೆ ಮೂರು ನಾಲ್ಕು ತಲೆಮಾರುಗಳು ಅಂತಂದರೆ ಒಂದು ಒಂದು ಇನ್ನೂರೈವತ್ತು ವರ್ಷದಿಂದ ನಮಗೆ ಕಾಣಂಗೆ. ಮೂರು ನಾಲ್ಕು ತಲೆಮಾರುಗಳಂದರೆ ಎಂಟು ಮೂರು ಇಪ್ಪತ್ನಾಲ್ಕು ಅಂದರೆ ಒಂದು ಅವರೇಜ್ ಒಂದು ಎಂಬತ್ತೊಂದು ವರ್ಷ ಎಂಬತ್ತೆಂಬತ್ತು ವರ್ಷ ಆಯಸ್ಸು ಇಟ್ಕೊಂಡ್ರೆ ಒಂದು ಇನ್ನೂರೈವತ್ತು ವರ್ಷ ಆಯಸ್ಸು ಇಟ್ಕೊಂಡು. ನಮಗೆ ಕಾಣ ನಮ್ಮ ತಂದೆ ನಮ್ಮಜ್ಜಿ ಒಂದು ಎಂಬ ತೊಂಬತ್ತೆಂಟು ವರ್ಷ ಗಂಟ ಇತ್ತು. ಆಮೇಲೆ ನಮ್ಮಮ್ಮ ನಮ್ಮಮ್ಮನೂ ಒಂದು ತೊಂಬತ್ತು ವರ್ಷ ಗಂಟ ಇತ್ತು. ನಮ್ಮಮ್ಮ ಅಂದರೆ ಇಲ್ಲಿ ಬಂದು ನಮ್ಮ ತಾಯಿ. ಹಂಗೆ ನಮಗೆ ಕಾಣಂಗೆ ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರ ಐವತ್ತು ವರ್ಷ ಅನುಭವ ನಮಗೆ ಕಾಣುತ್ತೆ. ಹಿಂದೆ ಅದು ಹೇಳಕ್ಕೆ ಇದು ತಲೆಮಾರಿಂದ ಬಂದಿರೋದು, ಹಿಂಗೆ ಮುಂದುವರ್ಕೊಂಡು ಹೋಗ್ತಾ ಇರ್ತದೆ. ಹಂಗಾಗಿ ಇಷ್ಟು ಮಾತ್ರ ಇದ್ರ ಬಗ್ಗೆ ನಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ Krishna Janmashtami ದಿನ ಬರುತ್ತಲ್ಲ, ಇವಾಗ ಹದಿನೈದನೇ ತಾರೀಕು ಈ ಈ ವರ್ಷದಲ್ಲಿ ಇಪ್ಪತ್ತೈದನೇ ಇಪ್ಪತ್ತೈದನೇ ವರ್ಷದಲ್ಲಿ ಆಗಸ್ಟು ಹದಿನೈದು ಮತ್ತು ಹದಿನಾರು ಎರಡು ನಡೀತದೆ. ಆವಾಗ krishna ಹುಟ್ಟಿದ್ದು ಏನೋ ಬೆಳಗಿನ ಜಾವ ಒಂದು ನಾಲ್ಕೂವರೆಯಿಂದ ಐದು ಗಂಟೆ ಅಂತ ಹೇಳ್ತಿದ್ದಾರೆ ಇತಿಹಾಸದಲ್ಲಿ, ಅಂದರೆ ಒಂದು ಪುರ ಪುರಾಣಗಳಲ್ಲಿ. ಅದು ನಾವು ಪುರಾಣ ಓದಿ ತಿಳ್ಕೊಂಡಿದ್ದೀವಿ ಹೊರತು ನಮಗೇನು ಕಣ್ಣಾರೆ ನೋಡಿರಲ್ಲ, ಬೇರೆಯವರಿಂದ ಕೇಳಿ ತಿಳ್ಕೊಂಡಿರೋದು. ಹಂಗಾಗಿ ಮೊದಲನೇ ದಿವಸ ಆವಾಗ ಕೃಷ್ಣಂದು ಎಲ್ಲ ದೇವಸ್ಥಾನ ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವರು ಇವರೆಲ್ಲನೂ ಫುಲ್ ಎಲ್ಲನೂ ರೆಡಿ ಮಾಡಿಕೊಂಡು ನೈಟು ಪೂಜೆ ಮಾಡ್ತೀವಿ. ನೈಟ್ ಪೂಜೆ ಮಾಡಿದ್ಮೇಲೆ ಮತ್ತೆ ಬೆಳಿಗ್ಗೆ ಒಂದು ಒಂದು ನಾಲ್ಕು ನಾಲ್ಕೂವರೆಗೆಲ್ಲ ಎದ್ದು ಬಂದು ಆ ಕೃಷ್ಣನ ಒಂದು ರೆಡಿ ಮಾಡಿಕೊಂಡು ಆವಾಗ krishna ಹುಟ್ಟಿದ್ದು ಅಂತ ಹೇಳ್ಬಿಟ್ಟು ಕ ಅದಕ್ಕೆ ಎಲ್ಲನೂ ಒಂದು ಪಂಚಾಮೃತ ಅಭಿಷೇಕ ಥರ ಎಲ್ಲನೂ ಮಾಡಿ ಅದಕ್ಕೆ ಸ್ನಾನ ಮಾಡಿಸಿ ಆಮೇಲೆ ಒಂದು ತೊಟ್ಲು ಇದೆ ಬೆಳ್ಳಿದು. ಆಗ ನಾಲ್ಕು ನಾಲ್ಕೂವರೆ ಐದು ಗಂಟೆಯಲ್ಲಿ ಅಂದಿದ್ದು ಆಗಲ್ಲ, ಒಂದು ಬೆಳಗ್ಗೆ ಒಂದು ಆರು ಆರೂವರೆಗೆ ತೊಟ್ಲಲ್ಲಿ ಹಾಕಿ ಎಲ್ಲವೂ ಒಂದು ತೂಗಿ ಒಂದು ವ್ಯವಸ್ಥೆ ಮಾಡ್ತಾರೆ ಕೃಷ್ಣಂದು. krishna ಹುಟ್ಟಿದ್ದು ದಿನ ಅಂತ ಅವತ್ತು. ಹಾಗಾಗಿ ಅವತ್ತು ಮಹಾ ಪಂಚಾಮೃತ ಅಭಿಷೇಕದ ಪೂಜೆ ಇರುತ್ತೆ, ಮತ್ತು ಮಹಾಮಂಗಳಾರತಿ ಪೂಜೆ ಇರುತ್ತೆ, ಮತ್ತು ಬ್ರಹ್ಮರಥೋತ್ಸವ ನಡೀತದೆ. ಆಮೇಲೆ ಬಂದಂಥ ಭಕ್ತಾದಿಗಳಿಗೂ ಯಾರೇ ಬರಲಿ, ಗ್ರಾಮದವರಾಗಲಿ ಹೊರಗಡೆಯವರಾಗಲಿ ಯಾರೇ ಇರಲಿ, ಯಾರು ಬೇಕಾದರೂ ಪ್ರತಿಯೊಬ್ಬರಿಗೂ ಅನ್ನದಾನ ಇರುತ್ತೆ ಅವತ್ತು ಸಾಯಂಕಾಲ ಗಂಟೆ.
ಯಾರು ಬೇಕಿದ್ರೂ ಬರ್ಬೋದಾ?
ಪ್ರತಿಯೊಬ್ಬರಿಗೂ ಯಾರೇ ಹೊರಗಡೆ ಇರಲಿ ಇಲ್ಲ ಗ್ರಾಮದವರೇ ಆಗಿರಲಿ ಎಲ್ಲರಿಗೂ ಬೆಳಗ್ಗೆ ಒಂದು ಮಧ್ಯಾಹ್ನ ತಿಂಡಿ ಇರುತ್ತೆ. ಇನ್ನು ಮಧ್ಯಾಹ್ನ ಒಂದು ಹನ್ನೆರಡೂವರೆ ಒಂದು ಗಂಟೆಗೆ ಇವನು ಊಟಕ್ಕೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ನಾಲ್ಕು ಗಂಟೆ ಗಂಟಲು ಕೊಡ್ತಾ ಇರ್ತಾರೆ. ಹಾಗಾಗಿ ಭಕ್ತ ಬಂದಂಥ ಭಕ್ತಾದಿಗಳಿಗೆ ಎಲ್ಲರೂ ಖುಷಿ ಆಗಬೇಕು. ಆ ಥರ ಒಂದು ಏನೋ ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಮನ ಸಂತೋಷ ಆಗಬೇಕು ಅಂತವ ಆ ಥರ ಮಾಡ್ಕೊಂಡಿದ್ದಾರೆ. ನಾವು ಒಂದು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಆತ್ಮನ ಮನಸ್ಸನ್ನು, ಈಗ ಪರಮಾತ್ಮ ಅಂತೀವಿ, ನಮ್ಮ ಆತ್ಮನೇ ದೇವರು. ನಮ್ಮ ಆತ್ಮ ಏನೈತೆ ಅದೇ ನಮಗೆ ದೇವರು. ಇಲ್ಲ ಅಂತಂದರೆ ನಾವು ನಮ್ಮ ಆತ್ಮದಲ್ಲಿ ಏನೋ ಇಲ್ಲದೆಲ್ಲ ಸೃಷ್ಟಿ ಮಾಡಿಕೊಂಡು ಇಲ್ಲದೆಲ್ಲ ಕಲ್ಪನೆ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಅಭಿಷೇಕ ಮಾಡಿಸ್ತೀನಿ, ಇಲ್ಲ ನಿನಗೆ ಆ ಥರ ಪೂಜೆ ಮಾಡಿಸ್ತೀನಿ, ಇಲ್ಲ ಈ ಥರ ಪೂಜೆ ಮಾಡಿಸ್ತೀನಿ, ಅಷ್ಟೋತ್ತರ ಆಗಲಿ ನನ್ನ ಹೆಸರಿನಲ್ಲಿ ಏನೋ ಒಂದು ಅರ್ಚನೆ ಮಾಡಿ, ಇಲ್ಲ ಏನೋ ಒಂದು ಇದು ಮಾಡಿ ಅಂತ ಹೇಳಿದಾಗ ನಮ್ಮ ಮನಸ್ಸೇ ಸರಿ ಇಲ್ಲ ಅಂತಂದಾಗ ದೇವಸ್ಥಾನದ ಹತ್ರ ಹೋಗಿ ನಾವು ಬೇಡ್ಕೊಳ್ಳೋದು ವ್ಯರ್ಥ, ಅದು ವೇಸ್ಟು. ನಾವು ಏನೇ ತಗೊಂಡ್ಬಂದಿರಲಿ ಅದು ನಮ್ಮ ಆಡಂಬರಕ್ಕೋಸ್ಕರ ತರ್ತೀವಿ. ಈಗ ನಾವು ಓ ದೊಡ್ಡದೊಂದು ಹಾರ ತಗೊಂಡೋಗಿದ್ದೆ ಕಣಪ್ಪ, ಭಗವಂತನಿಗೆ ನಾನು ಎಲ್ಲಾನು ತಗೊಂಡೋಗ್ಬಿಟ್ಟು ನಾನು ಅಭಿಷೇಕ ಮಾಡಿಸ್ತೇನೆ, ನಂಗೆ ಒಳ್ಳೇದಾಗಲಿಲ್ಲ ಅಂತ ಹೇಳ್ಕೊಳ್ಳೋದು ನಮ್ಮದು ತಪ್ಪು. ನಮ್ಮ ಆತ್ಮದಲ್ಲಿ ಏನಪ್ಪ ಅಂದರೆ ನಮ್ಮ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೆ ಕೆಟ್ಟದ್ದು ಬಯಸೋಕೆ ಹೋಗ್ಬಾರ್ದು. ನಮಗೆ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗಲಿಲ್ವಾ ಅವರಿಗೆ ಆ ಅವರು ಹಂಗೆ ಹಿಂಗೆ ಅಂತ ಕೆಟ್ಟದ್ದು ಮಾಡೋಕ್ಕಂತೂ ಹೋಗ್ಬಾರ್ದು. ಭಗವಂತ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದಾನೆ, ನಾವು ಇರೋವರೆಗೆ ಒಳ್ಳೇದು ಅಂತ ಭವಿಸ್ಕೊ ಬ ಒಳ್ಳೇದು ಅಂದ್ಕೊಂಡು ಬದುಕಿದ್ರೆ ಅದು ನಮ್ಮ ಒಳ್ಳೆತನನೇ ನಮಗೆ ಕಾಪಾಡುತ್ತೆ. ಏನಿಲ್ಲ, ಬೇರೆಯವರಿಂದ ನಾವು ಕಾಪ ಬದುಕ್ತಾ ಇದೀವಿ ಅನ್ನೋದು ಯಾರಿಗೇನೂ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಬುದ್ಧಿಶಕ್ತಿ ಅನ್ನೋದು ಇದ್ದೇ ಇರ್ತದೆ. ಹಂಗಾಗಿ ನಮ್ಮ ತಿಳಿದ ಮಟ್ಟಿಗೆ ನಾನು ಹೇಳೋದು, ನಮ್ಮ ಆತ್ಮ ನಮ್ಮ ಆತ್ಮನೇ ದೇವರು ಅಂತ ನಾನು ಅಂದ್ಕೊಂಡಿದ್ದೇನೆ.
ಇದಿಷ್ಟು ಕೊಳಲು gopalswamy ದೇವಸ್ಥಾನದ ಬಗ್ಗೆ ತಿಳ್ಕೊಂಡಾಯಿತು. ಇವಾಗ ಅಲ್ಲಿರೋ lakshmi ದೇವಸ್ಥಾನದ ಬಗ್ಗೆ ಮಾತಾಡೋಣ. ಅಲ್ಲಿನ ವಿಶಿಷ್ಟತೆ ಏನು, ವಿಶೇಷತೆ ಏನು, ಅಲ್ಲಿನ ಇತಿಹಾಸ ಏನು ಅನ್ನೋದನ್ನ ಅಲ್ಲಿಯ ಅರ್ಚಕರಾದ ನಾಗೇಶ್ ಅವರು ತಿಳಿಸ್ಕೊಡ್ತಾರೆ, ನೀವೇ ಕೇಳಿ.
ಶ್ರೀಕೃಷ್ಣಾಯ ನಮಃ. ವೇಣುಗೋಪಾಲ ಶ್ರೀ ಮಹಾಲಕ್ಷ್ಮೀ ಸ್ತುವಿಂದ ಲಕ್ಷ್ಮೀ ರಣಂ ಶ್ರೀ ಮಹಾಲಕ್ಷ್ಯಾರಂ ಮಹಾಲಕ್ಷ್ಮೀ ಪೂಜಂ ಸಮಸ್ತಾಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಅಷ್ಟೋತ್ತರ ಪೂಜಂ ಸಮಸ್ತಾಂ ಶ್ರೀಕೃಷ್ಣಾಯ ಸಂಕಲ್ಪಾಚಾರ್ಯಾಂ. ಓಂ ನಮೋ ನಾರಾಯಣ ನಮಃ ಗೋವಿಂದಾಯ ನಮಃ ವಿಷ್ಣುವೇ ನಮಸ್ತಾರಂ ಶ್ರೀ ಮಹಾಲಕ್ಷ್ಮೀ ಸ್ತೋವಿಂದ ಲಕ್ಷ್ಮೀನಾರಾಯಣ ಶ್ರೀಕೃಷ್ಣಾಯ ಶ್ರೀ ಮಹಾಲಕ್ಷ್ಮೀ ಸ್ತೋ. ಇದು ಮಹಾಲಕ್ಷ್ಮೀ ದೇವಸ್ಥಾನ, ಬಿದರಕ್ಕ ಗ್ರಾಮ, holenarsipura ತಾಲೂಕು, hassan ಜಿಲ್ಲೆ. ಶ್ರೀ lakshmi ಹಿಂದಿನ ಇದರಿಂದ ನಡೆದುಕೊಂಡು ಬಂದಿರೋದಂಥದ್ದು. ಇದು ಮುಜರಾಲಕ್ಕಿ ಸೇ ಸೇರ್ಪಡೆ ಆದ ದೇಶದಿಂದ ಇದು ಸ್ವಂತ ಖಾಸಗಿ ದೇವಸ್ಥಾನ. ಇದು lakshmi ಮಹಾಲಕ್ಷ್ಮಿ ಪೂಜೆ ಶ್ರೀ ನಾಗೇಶ್ವರ ಬಿದ್ರಕ್ಕ ನಾಗೇಶಯ್ಯ ಸಣ್ಣ ಗೋವಿಂದಯ್ಯ ಅರ್ಚಕರಾದ ನಾವು ಬಿದರಕ್ಕ ಗ್ರಾಮದಲ್ಲಿ ಈ ಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸಿಕೊಂಡು ಹಿಂದಿನಿಂದ ಪುರಾತನ ಕಾಲದಿಂದ ನಡೆಸ್ಕೊಂಡು ಹೋಗ್ಬರೋಂಥ ದೇವಸ್ಥಾನ ಇದು. ಇದನ್ನು ಪುರಾತನ ಕಾಲದಿಂದ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಕೂಡ ಈ ದೇವಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ಪಾತ್ರೆಯಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇದೇ ಆಗಸ್ಟ್ ಹದಿನಾರನೇ ತಾರೀಕು Krishna Janmashtami ಯ ಪ್ರಯುಕ್ತ ಅಲ್ಲಿ ಪೂಜೆ ಆಯೋಜಿಸ್ಕೊಂಡಿರ್ತಾರೆ. ಅನ್ನದಾನ ಕಾರ್ಯಕ್ರಮ ಕೂಡ ಇರುತ್ತೆ ಮತ್ತು ಇದನ್ನು ಪ್ರತಿ ವರ್ಷ ಕೂಡ ಆಚರಿಸ್ಕೊಂಡು ಬರ್ತಿದ್ದಾರೆ. ಆ ದಿನ ಏನೇನು ಪೂಜಾ ಕಾರ್ಯಕ್ರಮಗಳಿರುತ್ತೆ ಅನ್ನೋದನ್ನ ಈಗ ಆಗಲೇ ಅರ್ಚಕರಾದ ಧರ್ಮರವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಅಲ್ಲೇ ನಿಮ್ಮ ಸ್ನೇಹಿತರಾದ ಹೊಳೆನರಸೀಪುರದವರು ಅಥವಾ ಕೆ ಆರ್ ಪೇಟೆಯವರು ಅಥವಾ hassan ದವ್ರಿಗೆ ಶೇರ್ ಮಾಡಿ. ಅವ್ರಿಗೂ ಇದರಿಂದ ಹೆಲ್ಪ್ ಆಗ್ಬೋದು Krishna Janmashtami ನ ನೋಡಲಿಕ್ಕೆ. ಹಂಗಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.